ಎಲ್ಲರಿಗೂ ಕೂಡ ನಮಸ್ಕಾರ. ಇದೀಗ ಬಂದಿರುವ ಟಾಪ್ ಸುದ್ದಿಗಳನ್ನು ನೋಡೋಣ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಮತ್ತೆ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಈ ಒಂದು ವೇಳೆ ರಾಜ್ಯದ ರೈತರಿಗೆ, ಇದರ ಜೊತೆಗೆ ಜನಸಾಮಾನ್ಯರಿಗೆ ಗುಡ್ ನ್ಯೂಸ್ಗಳು ಸಿಗುವ ಸಾಧ್ಯತೆ ಇದೆ. ಹೌದು, ಹೆಚ್ಚಾಗಿ ರೈತರಿಗೆ ಮತ್ತು BPL ಪಡಿತರ ಕಾರ್ಡ್ದಾರರಿಗೆ ಹಾಗೆ ಟ್ಯಾಕ್ಸನ್ನು ಪಾವತಿ ಮಾಡುವವರಿಗೆ ಏನಾದರೂ ಒಂದು ಸಿಹಿ ಸುದ್ದಿ ಸಿಗುವ ಸಾಧ್ಯತೆ ಇದೆ. ಹಾಗೆ ಪ್ರಧಾನಿಯಾಗಿದ್ದ ನಂತರ ಬಜೆಟ್ ಕೂಡ ಮತ್ತೊಮ್ಮೆ ಮಂಡನೆ ಮಾಡಲಾಗುವುದು ಎಂದು ಹೇಳಲಾಗುತ್ತಿದೆ. ಹೌದು, ಮತ್ತೊಮ್ಮೆ ಸಂಪೂರ್ಣ ಪ್ರಮಾಣದ ಬಜೆಟ್ ಈಗ ಬರಲಿದೆ. ಹೌದು, NDA ಸರ್ಕಾರದ ಬಜೆಟ್ ಮಂಡನೆಯಾಗಲಿದ್ದು ಇದು ಜನಸಾಮಾನ್ಯರಿಗೂ ಕೂಡ ಇನ್ನಷ್ಟು ಖುಷಿ ತರುವ ಸುದ್ದಿಯಾಗಿದೆ. ಈ ರೀತಿ ಹಲವು ಪ್ರಮುಖವಾದ ಮಾಹಿತಿಯನ್ನು ನೋಡೋಣ. ಇದರ ಜೊತೆಗೆ ರೈತನ ಬ್ಯಾಂಕ್ ಖಾತೆಗೆ ₹3000 ಜಮೆಯಾಗಿದೆ ಎಂಬ ಮಾಹಿತಿಯನ್ನ ರಾಜ್ಯದ ಕಂದಾಯ ಸಚಿವರು ತಿಳಿಸಿದ್ದಾರೆ. ಹಲವು ಪ್ರಮುಖವಾದ ಸುದ್ದಿಗಳು ರೈತರಿಗೆ ಹಾಗೆ ಜನಸಾಮಾನ್ಯರಿಗೆ ಸಿಗಲಿದ್ದು ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ನಾಳೆ NDA ನೇತೃತ್ವದ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಹೌದು, ನಾಳೆ ಜೂನ್ 8 ಆಗಿದ್ದರಿಂದ ಪ್ರಮಾಣ ವಚನ ಸ್ವೀಕರಿಸುವ ಒಂದು ಅದ್ಭುತ ಕಾರ್ಯಕ್ರಮವೂ ಕೂಡ ಜರಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಪ್ರಮಾಣ ವಚನದ ನಂತರ ಮೋದಿಜಿಯವರು ದೇಶದ ಜನರಿಗೆ ಗುಡ್ ನ್ಯೂಸ್ಗಳನ್ನು ಕೂಡ ನೀಡಬಹುದು. ಅದಾದ ನಂತರ ಬಜೆಟ್ ಕೂಡ ಮಂಡನೆಯಾಗಲಿದೆ. ಹೌದು, ಈ ಹಿಂದಿನ ಬಜೆಟ್ ಅದು ಅಲ್ಪ ಪ್ರಮಾಣದ ಬಜೆಟ್ ಆಗಿತ್ತು. ಈ ಬಾರಿ ಈಗ NDA ನೇತೃತ್ವದ ಸರ್ಕಾರ 2024 ಹಾಗೂ 25ನೇ ಸಾಲಿನ ಬಜೆಟನ್ನು ಮಂಡನೆ ಮಾಡಲಿದೆ. ಹೌದು, ಕಳೆದ ಬಜೆಟ್ನಲ್ಲಿ ಅಂದರೆ 2024 ಫೆಬ್ರವರಿಯಲ್ಲಿ ಮಂಡನೆಯಾದ ಬಜೆಟ್ನಲ್ಲಿ ಯಾವುದೇ ರೀತಿಯ ವಿಶೇಷವಾದ ಘೋಷಣೆಗಳು ಇರಲಿಲ್ಲ, ಹಾಗೆ ಯಾವುದೇ ರೀತಿಯ ಬದಲಾವಣೆಗಳು ಕೂಡ ಇರಲಿಲ್ಲ. ಏಕೆಂದರೆ ಲೋಕಸಭಾ ಚುನಾವಣೆ ಇರುವ ಕಾರಣದಿಂದ. ಹೀಗಾಗಿ ಈಗ ಸಂಪೂರ್ಣ ಅವಧಿಯ ಒಂದು ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ಇದರಲ್ಲಿ ರೈತರಿಗೂ ಕೂಡ ಗುಡ್ ನ್ಯೂಸ್ ಸಿಗುವ ಸಾಧ್ಯತೆ ಇದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹಾಗೆ PM Kisan Samman Nidhi ಯೋಜನೆಯ 17ನೇ ಕಂತಿಗಾಗಿ ಅನೇಕ ರೈತರು ಕಾಯುತ್ತಿದ್ದಾರೆ. ಈ 17ನೇ ಕಂತು ರೈತನ ಬ್ಯಾಂಕ್ ಖಾತೆಗೆ ಬಜೆಟ್ ಮಂಡನೆಯಾದ ನಂತರವೇ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಹಾಗೆ ಬಜೆಟ್ನಲ್ಲಿ ರೈತರಿಗೆ ಜನಪ್ರಿಯವಾಗಿರುವ PM Kisan Samman Nidhi ಯೋಜನೆಯ ಮೊತ್ತವೂ ಕೂಡ ಏರಿಕೆಯಾಗುವ ಸಾಧ್ಯತೆ ಹೆಚ್ಚಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಹೌದು, ಮೋದಿ ಸರ್ಕಾರ ಇದೀಗ ಅಧಿಕಾರಕ್ಕೆ ಬಂದಿದ್ದು ಈ ಒಂದು ವರ್ಷದಲ್ಲಿ ಮತ್ತೆ ಹಲವು ಘೋಷಣೆಗಳು ಆಗಲಿವೆ ಎಂಬ ಸುದ್ದಿ ತಿಳಿದು ಬಂದಿದೆ.
ಇದರ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ಬರ ಪರಿಹಾರ ಹಣವನ್ನು ಬಿಡುಗಡೆಯನ್ನ ಮಾಡಿದೆ. ಹೌದು, ಕೇಂದ್ರದಿಂದ ಬಿಡುಗಡೆಯಾಗಿರುವ ಪರಿಹಾರ ಹಣವನ್ನು ಕೇಂದ್ರದಿಂದ ಒಟ್ಟು 3,453 ಕೋಟಿ ರೂಪಾಯಿ ಬಿಡುಗಡೆಯಾಗಿತ್ತು. ಈ ಹಿಂದೆ ರಾಜ್ಯ ಸರ್ಕಾರ 2,000 ರೂಪಾಯಿ ಕಂತನ್ನ ರೈತರಿಗೆ ತುರ್ತು ಬರ ಪರಿಹಾರ ಹಣವನ್ನು ನಿರ್ವಹಣೆಯನ್ನ ಮಾಡಲು ಡಿಸೆಂಬರ್ ಮತ್ತು ನವೆಂಬರ್ ಕಳೆದ ವರ್ಷ ತಿಂಗಳಿನಲ್ಲಿ ರೈತನ ಖಾತೆಗೆ 2,000 ರೂಪಾಯಿ ಜಮೆಯಾಗಿತ್ತು. ಇದೀಗ ಮತ್ತೆ 3,000 ರೂಪಾಯಿ ಜಮೆಯಾಗಿದೆ ಎಂದು ಕಂದಾಯ ಸಚಿವರು ಹೇಳಿದ್ದಾರೆ. ರಾಜ್ಯದ ಒಟ್ಟು 16 ಲಕ್ಷ ರೈತನ ಬ್ಯಾಂಕ್ ಖಾತೆಗೆ ನರೇಂದ್ರ ಮೋದಿ ಸರ್ಕಾರದಿಂದ ಬಿಡುಗಡೆಯಾಗಿರುವ ಹಣವನ್ನು, ಅಂದರೆ ಕೇಂದ್ರದ ಬರ ಪರಿಹಾರ ಹಣವನ್ನು 16 ಲಕ್ಷ ರೈತರಿಗೆ ತಲುಪಿಸಲಾಗಿದೆ ಎಂಬ ಮಾಹಿತಿಯನ್ನ ರಾಜ್ಯದ ಕಂದಾಯ ಸಚಿವರು ತಿಳಿಸಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೂ ಕೂಡ ರೈತನಿಗೆ ಸಿಗಲಿದೆ. ಏನೆಂದಲ್ಲಿ ರಾಜ್ಯದಲ್ಲಿ ಮುಂಗಾರು ಪ್ರಾರಂಭವಾಗಲಿದ್ದು, ಮುಂಗಾರಿಗೆ ಬೇಕಾಗುವ ಎಲ್ಲ ರೀತಿಯ ತಯಾರಿಯನ್ನ ಕೂಡ ಮಾಡಲಾಗುತ್ತಿದೆ. ಹೌದು, ಬಿತ್ತನೆಯ ಬೀಜ, ರಸಗೊಬ್ಬರ ಸೇರಿದಂತೆ ವಿವಿಧ ರೀತಿಯ ತಯಾರಿಯನ್ನ ಕೂಡ ನಡೆಸಲಾಗುತ್ತಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹಾಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲೂ ಕೂಡ ರೈತನ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಮೊತ್ತ ಸಂದಾಯವಾಗುತ್ತಿದೆ. ಹಾಗೆ ಇದೇ ಜೂನ್ 15ರಿಂದ ಬೆಳೆ ವಿಮೆ ಕಂಪನಿಗಳಿಗೆ ನೋಂದಣಿಯನ್ನ ಕೂಡ ರೈತರು ತಮ್ಮ ಬೆಳೆಗಳನ್ನು ನೋಂದಣಿಯನ್ನ ಕೂಡ ಮಾಡಲು ಕೂಡ ಪ್ರಾರಂಭವಾಗಬಹುದು ಎಂದು ಕೂಡ ಹೇಳಲಾಗುತ್ತಿದೆ. ರಾಜ್ಯದಲ್ಲಿ ಮುಂಗಾರು ಈ ಬಾರಿ ಹೆಚ್ಚು ಇರಲಿದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ಹೌದು, ಅತಿಯಾದ ಬಿಸಿಲಿನಿಂದ ಈ ಬಾರಿ ಉತ್ತಮವಾದ ಮುಂಗಾರು ಮಳೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನ ನೋಡೋಣ ಬನ್ನಿ. ಇನ್ನು ಯಾವ ರೈತರಿಗೆ ಬರ ಪರಿಹಾರ ಹಣ ಸಂದಾಯವಾಗಿಲ್ಲ ಅಂತಹ ರೈತರು ಒಂದು ಕ್ರಮವನ್ನ ಕೈಗೊಳ್ಳಬೇಕಾಗುತ್ತದೆ. ಹೌದು, ರೈತರು ರಾಜ್ಯ ಸರ್ಕಾರದಿಂದ ಆದೇಶದಂತೆ ರೈತ ತನ್ನ ಒಂದು ಜಮೀನಿನ ಒಂದು ಪಹಣಿಗಳು ಲಿಂಕ್ ಆಗಿರಬೇಕು. ಹೌದು, ರೈತರ ಗುರುತಿನ ಸಂಖ್ಯೆ ಅಂದರೆ ಫುಡ್ ತಂತ್ರಾಂಶದಲ್ಲಿ ಲಿಂಕ್ ಆಗಿರಬೇಕು. ಆ ಒಂದು ಆಧಾರದ ಮೇಲೆ ರೈತನಿಗೆ ಪರಿಹಾರ ಹಣವನ್ನು ನೀಡುವುದಾಗಿ ರಾಜ್ಯ ಸರ್ಕಾರ ಹೇಳಿಕೆಯನ್ನ ನೀಡಿದೆ. ಈ ಒಂದು ಕಾರಣದಿಂದಾಗಿ ರೈತ ಫುಡ್ ತಂತ್ರಾಂಶದಲ್ಲಿ ನೋಂದಣಿ ಆಗಿರಬೇಕು. ಇದರ ಜೊತೆಗೆ ಎಲ್ಲ ಜಮೀನಿನ ಒಂದು ಮಾಹಿತಿ, ಇದರ ಜೊತೆಗೆ ಆಧಾರ್ ಲಿಂಕ್ ಕೂಡ ಗುರುತಿನ ಸಂಖ್ಯೆಗೆ ಆಗಿರಬೇಕು ಎಂದು ರಾಜ್ಯ ಸರ್ಕಾರ ಮಹತ್ವದ ಒಂದು ಆದೇಶವನ್ನ ಹೊರಡಿಸಿದೆ. ಇದರ ಜೊತೆಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ಸುದ್ದಿ ಸಿಗಲಿದೆ. ಹೌದು, ರಾಜ್ಯ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ. ಹೌದು, ಅದು ಯಾರಂದಲ್ಲಿ ಬಿ ನಾಗೇಂದ್ರ ಅವರು. ಹೌದು, ಅಕ್ರಮ ಒಂದು ಹಣದಲ್ಲಿ ಬಿ ನಾಗೇಂದ್ರನವರು ಈಗ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ಮೊದಲನೆಯ ಒಂದು ವಿಕೆಟ್ ಪತನಗೊಂಡಿದೆ ಎಂಬ ಸುದ್ದಿಯೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹಾಗೆ ನಿನ್ನೆ ಅವರು ರಾಜೀನಾಮೆಯನ್ನ ಕೂಡ ಸಲ್ಲಿಸಿದ್ದಾರೆ. ಹಾಗೆ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಜಿಯವರು ಪ್ರಮಾಣ ವಚನ ಸ್ವೀಕಾರವನ್ನ ಮಾಡುವುದರಿಂದ ತಮಿಳುನಾಡು ಇದರ ಜೊತೆಗೆ ಬಿಹಾರದಿಂದ ಬಂದಿರುವ ಸ್ಥಾನಗಳು ಈಗ ಮೋದಿ ಬಳಿಯೇ ಇದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಆದರೆ ಯಾರಿಗೆ ಯಾವ ಯಾವ ಸ್ಥಾನವನ್ನ ನೀಡಬೇಕು ಅದೇ ಒಂದು ಗೊಂದಲ ಸೃಷ್ಟಿಯಾಗಲಿದೆ ಎಂಬುದು ತಿಳಿದು ಬರುತ್ತಿದೆ. ಒಟ್ಟಿನಲ್ಲಿ ಮೋದಿಜಿಯವರು ನಾಳೆ ಪ್ರಧಾನಿಯಾಗಿ ಸ್ವೀಕರಿಸಲಿದ್ದಾರೆ ಪ್ರಮಾಣ ವಚನ. ಇದರ ಜೊತೆಗೆ ಯಾರ್ಯಾರಿಗೆ ಮಂತ್ರಿಗಿರಿ ಕೂಡ ಸಿಗಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇದರ ಜೊತೆಗೆ ಬಜೆಟ್ ಕೂಡ ಇನ್ನೇನು ಎರಡೇ ದಿನದಲ್ಲಿ ಮಂಡನೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಹಾಗೆ ಇನ್ನು ಯಾವ ರೈತರು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗಾಗಿ 17ನೇ ಕಂತಿಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ, ಅವರಿಗೆ ಜೂನ್ ಅಂತ್ಯದ ಒಳಗೆ ಬಜೆಟ್ನಲ್ಲಿ ಮಂಡನೆಯಾದ ನಂತರವೇ ಹಣ ಸಿಗಲಿದೆ ಎಂಬ ಹೊಸ ಸುದ್ದಿ ತಿಳಿದು ಬಂದಿದೆ. ಅಲ್ಲಿ ತನಕ ರೈತರು ತಮ್ಮ eKYCಯನ್ನು ಕೂಡ ಪೂರ್ಣಗೊಳಿಸಬಹುದಾಗಿದೆ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ 12 ಕೋಟಿಗಿಂತ ಅಧಿಕ ರೈತರು ಇದ್ದಾರೆ. ಆದರೆ eKYCಯನ್ನು ಪೂರ್ಣಗೊಳಿಸಿದ್ದು ಕೇವಲ 5ರಿಂದ 6 ಕೋಟಿ ರೈತರು ಇದ್ದಾರೆ. ಹೀಗಾಗಿ ರೈತರು ತಮ್ಮ ಎಲ್ಲ ಅಪ್ಡೇಟ್ಗಳನ್ನು ಸೇವಾ ಕೇಂದ್ರಕ್ಕೆ ಭೇಟಿಯನ್ನ ನೀಡಿ eKYCಯನ್ನು ಮಾಡಿಕೊಳ್ಳಬಹುದಾಗಿದೆ. ಅಥವಾ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಧಿಕೃತ ವೆಬ್ಸೈಟ್ನಿಂದಲೇ ನೀವು eKYCಯನ್ನು ಪೂರ್ಣಗೊಳಿಸಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಹೊಸ ಸುದ್ದಿ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.